ಅಲ್ಲಿರ್ತಕ್ಕಂಥ ಹೆಡ್ ಮಾಸ್ಟರ್, ಆ ಸಾರ್ವಜನಿಕರು ಮಾತಾಡೋದು, ನಂದು ಯಾರು ಏನೋ ಟಿಮ್ ಟಿಮ್ ಕಿತ್ಕೊಳ್ಳಲ್ಲ, ಯಾಕೆ ಆ ಶಬ್ದ ಹೇಳೋಕ್ಕಾಗಲ್ಲ ನನಗೆ ಅಂತ ಮಾತಾಡ್ತಾರೆ ಅಂದಾಗೆ ಎಷ್ಟು ಧೈರ್ಯ ಇರಬೇಕು. ಯಾರು ನೀವು ಮಾತಾಡೋದು? ನಾವು ಪತ್ರಕರ್ತರು ಮಾತಾಡೋದು ಅಲ್ಲ, ನಿಮ್ಮಿಂದ ತಿಳ್ಕೊಬೇಕು ನಾವು, ಏನಾಗಿದೆ ಹೇಳ್ರಿ ಅಂತಾರೆ. ಇಂತಹ ಒಬ್ಬ ಐನಾತಿ ಅಧಿಕಾರಿಗೆ ಬಿಸಿಯೂಟ ಅಧಿಕಾರಿ ಕೊಟ್ಟರೆ ಆ ಮಕ್ಕಳ ಗತಿ ಏನಾಗ್ಬೋದು? ಅಕ್ಕಿಯಲ್ಲಿ, ಬ್ಯಾಳಿಯಲ್ಲಿ, ಗೋಧಿಯಲ್ಲಿ ಎಣ್ಣೆನೂ ಕೂಡ ಒಯ್ದಿದ್ದಾರೆ ಅಂತಕ್ಕಂಥ ಮಾತು ಅಲ್ಲಿ ನಿಮ್ಗೆ ಬರ್ತದೆ. ನಾನು ದೃಶ್ಯಾವಳಿಗಳಲ್ಲಿ ತೋರಿಸ್ತೇನೆ. ಅಲ್ರಿ, ಒಬ್ಬ ಹೆಡ್ಮಾಸ್ಟ್ರು ಹಾಲಿನ ಪುಡಿ ಮಾರ್ತಾರಂದಾಗ ಅಲ್ಲಿ ಉಸ್ತುವಾರಿ ಮಾಡ್ತಕ್ಕಂಥ ಸೂಪರ್ವೈಸಿಂಗ್ ಅಧಿಕಾರಿಗಳು ಏನು ಮಾಡ್ತಾರೆ? ಮಕ್ಕಳ ಬಾಯಿಗೆ ಸುಸಜ್ಜಿತವಾಗಿ ಪ್ಲಾನೇಬಲ್ ಆಗಿ ಮಣ್ಣು ಹಾಕುತ್ತಿದ್ದಾರೆ ಅಂತಕ್ಕಂಥ ಮಾತು ಸಾರ್ವಜನಿಕರಿಂದ ಕೇಳಿ ಬರುತ್ತಿದೆ.
ಇಲ್ಲ, ಯಾವ ಊರ? ಯಾವ್ರಿ? ಹಾಂ, ಯಾವ್ರಿ? HM ಇಲ್ಲಿದವ್ರಲ್ರಿ ನೀವು? ಇಲ್ಲ, ಎರಡು ಸಾರಿ ಬಿಡಮ್ರಿ ಇದು. ಕರೆಕ್ಟ್ ಅದ. ನಮ್ಮ ಹುಡುಗರು ಸಾಲಿಗೂ ನೀವು ಊಟ ಕೊಡಕತ್ತೀರಿ, 6 ತಿಂಗಳಾಯ್ತು. ಅದು ಹೇಳ್ಬೇಡ್ರಿ ನೀವು. ಹಾಲು ಎಷ್ಟು ಸಾರಿ ಕೊಟ್ರಿ? ತತ್ತಿ ಎಷ್ಟು ಸಾರಿ ಕೊಟ್ರಿ? ಜೂನ್ ಹಿಡಿದು ಎಷ್ಟು ಕೊಟ್ರಿ ತತ್ತಿ ನೀವು? ಒಂದು ತಿಂಗಳ 8 ಕೊಡಬೇಕು. ಎಷ್ಟು ಕೊಟ್ರಿ ನೀವು? ಎಲ್ಲಿ ಕೊಟ್ರಿ? ಈ ಜೂನ್ ಹಿಡಿದು ಈಗಿನ ತನಕ 6 ಕೊಟ್ರಲ್ಲ.
ಎಷ್ಟು ಕೊಟ್ರಿ?
ಕೇಳಿದ್ರೆ ಊರಾಗ ಕಂಡಾಗ ಬಂತೀರಿ. ಒಂದಕ್ಕೊಂದು ಎರಡು.
ಅದನ್ನು ಕರೆಕ್ಟ್ ಅದ ಬಿಡ್ರಿ, ದೊಡ್ಡ ಆಗಿರ್ಬೋದು, ಅದಕ್ಕೆ
ಸುಮ್ ಸುಮ್ಮನೆ ಮಾಡ್ಲಕ್ಕ ಪೈಸಾನ ಸುಮ್ ಸುಮ್ಮನೆ ನಾಳೆ ಹೋಗಿ ಕೊಡ್ತೀನಿ ಸುಮ್ ಸುಮ್ಮನೆ ಏನು ಒಂದಕ್ಕೆ ಎರಡು ಹೇಳೋದು.
ಇಲ್ಲ. ಇಲ್ಲ, ಕರೆಕ್ಟ್ ಅದ ರೀ ನೀವು, ದೊಡ್ಡ ಆಗಿರೋ.
ಮತ್ತೆ ಹ್ಯಾಂಗ ಹೋಯ್ತು ತಿಂಗಳ ವಾರ ಒಂದ್ ಚೀಲ ಅಂದ್ರೆ ಹ್ಯಾಂಗ ಮತ್ತದು? ಅವ್ ಮನೆ ಎಣ್ಣೆ
ನಿಮ್ಮ ಪೇಮೆಂಟ್ ಎಷ್ಟು ಅದ ರೀ? ನಿಮ್ಮ ಪೇಮೆಂಟ್ ಎಷ್ಟು ಅದ?
ಇಲ್ಲ, ಅವು ಎಣ್ಣೆ ಕೊಟ್ಟು ಫೋಟೋ ನಂಬಲ್ಲಿ ಹೆಂಗೆ ಮೇಡಮ್ ಅದು? ಒಂದು ಕ್ವಿಂಟಲ್ ಒಳಗೆ ಒಂದು ಸಾರಿ 9 ಬಾಕ್ಸ್ ಹೋಗಿ ಒಂದು ಸಾರಿ ಎಲ್ಲ ಫೋಟೋನ ಬಲ್ಲಿ ಅವ ಟೋಟಲ್ ಈಗ ಒಂದು
A to Z ಅವ ರೀ ಸರ್ ನಮ್ಮಲ್ಲಿ.
ಏನು ಹೇಳ್ರಿ?
ಇದು ಹೆಂಗ್ ಮಾಡ್ತೀರಿ ಸರ್? ಇಲ್ಲಿ ಹೆಂಗ್ ಮಾಡ್ತೀರಿ? ಇದು ಎಲ್ಲ ಒಯ್ದು ಇದು ಮಾಡಿ
ಮಾಡೋದ ಕರೆಕ್ಟ್. ನಮ್ಮ ಹುಡುಗರು ಊಟ ಹೆಂಗ?
ದಿನ ದಿನ ಹಂಗೆ ಅಂದ್ರೆ ಹೆಂಗ್ರಿ? ನೀವು ಪಗಾರ ಕೊಡ್ತಾರಲ್ರಿ ಗೌರ್ಮೆಂಟ್?
ಸಾಲಿ ಚಾಲೂ ಹಿಡಿದಿತ್ತು ಒಂದ್ಸಲ ಕೊಟ್ರಿ ಹಾಲ? ಇಲ್ಲ, ಅದಕ್ಕೆ ಇಲ್ಲ, ಹಾಲು ಕೊಟ್ರಿ ನೀವು? ಇಲ್ಲ, ಕೊಟ್ಟಿಲ್ಲ. ಈಗ 4 ದಿವಸ ಕೊಟ್ಟಿರ್ತೀನಿ, ಯಾರು ಕೊಟ್ಟಿಲ್ಲ ಅಂತ ನೀವು ಕೊಟ್ಟಿಲ್ಲ.
ಇದು ಎಲ್ಲಿ ಒಯ್ಲಿತ್ರಿ ಸರ್? ಮನೆಗೆ ಮನೆಗೆ ರೀ. ಪಗಾರ ಕಮ್ಮಿ ಅದ ನಿಮ್ಗೆ?
ಅದಕ್ಕೆ ಕೇಳಕತ್ತೀನಿ, ಪೇಮೆಂಟ್ ಎಷ್ಟು ಅದ ಅಂದೆ.
1 ಲಕ್ಷ ರೂಪಾಯಿ ಅದಲ್ರಿ? ಇಲ್ಲ, 1 ಲಕ್ಷ ರೂಪಾಯಿ ಅದ ಪಗಾರ. ಇನ್ನ ಬೇಕು ಕಮ್ಮಿ ಬೀಳ್ತದ ನಿಮ್ಗೆ.
HM payment 70 80 ಅದ ರೀ ಈಗ.
ಏನ್ ಮಾಡ್ತೀರಿ ನೋಡ್ರಿ ನೀವು? ಏನೋ ಹೇಳ್ಬೇಡ್ರಿ ಇದ್ರಾಗ. ಏನೋ ಹೇಳಕ್ಕೆ ಹೋಗ್ಬೇಡ್ರಿ ನೀವು. ಏನ್ ತಗೋತೀರಿ?
ಆಯ್ತು, ಮಾಡಿ ಎಕ್ಸ್ಚೇಂಜ್ ಮಾಡಿ ತೊಗೊಂಡ್ ಹೋಗ್ರಿ. ಆಯ್ತು, ಇಲ್ಲ, ಆಯ್ತು.
ಏ, ಇಲ್ಲ, ಇದು ಮಾಡ್ರಿ. ಎಲ್ಲ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಮಾಡ್ರಿ, ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಮಾಡ್ರಿ.
ಮಾಲಮ್ ಕರೆ ಎಲ್ಲ ಮಾಡಿದ್ ಬಿಡು ಮನೆ ಬಲ್ಲಿ ಅವ. ಆಯ್ತು ಹೋರಿ.
ನಮಸ್ಕಾರ ಕರ್ನಾಟಕ. ಇವತ್ತು ಈ ಒಂದು ಸಂಚಿಕೆಯಲ್ಲಿ ತರ್ತಕ್ಕಂಥ ವಿಷಯ, ಕರ್ನಾಟಕ ರಾಜ್ಯ ಸರ್ಕಾರ ಶಾಲಾ ಮಕ್ಕಳಿಗಾಗಿ ಮಾಡಿರ್ತಕ್ಕಂಥ ಬಿಸಿ ಊಟ, ಕ್ಷೀರಭಾಗ್ಯ, ಮೊಟ್ಟೆ ಭಾಗ್ಯ, ಬಾಳೆಹಣ್ಣು ಭಾಗ್ಯದ ಬಗ್ಗೆ ಸ್ವಲ್ಪ ತಮ್ಮ ಎದುರಿಗೆ ತರ್ತಾ ಇದ್ದೇನೆ. ಏನಂದರೆ, ಅದು ಕೂಡ ಕಲ್ಯಾಣ ಕರ್ನಾಟಕ ಪ್ರದೇಶದ ಕಲಬುರಗಿ ಜಿಲ್ಲೆಯ ಅಫ್ಜಲ್ಪುರ್ ತಾಲೂಕಿನ ಸ್ಟೇಷನ್ ಗಾಣಗಾಪುರ್ MPHS ಶಾಲೆಯಲ್ಲಿ ನಡೆದಿರ್ತಕ್ಕಂಥ ಒಂದು ಬಹಳ ಕಹಿ ಘಟನೆ. ಏನಪ್ಪ ಕಹಿ ಘಟನೆ ಅಂದರೆ, ಮಠ ಮಠ ಮಧ್ಯಾಹ್ನದಲ್ಲಿ ಆ ಶಾಲೆಯ ಮುಖ್ಯ ಗುರುಗಳು ಖಾಜಪ್ಪ ದೊಡಮನಿ ಸಾಹೇಬರು ಯಾರೋ ಒಬ್ಬನಿಗೆ ಕರೆಸಿ ಹಾಲಿನ ಪುಡಿಗಳನ್ನು ಮಾರಾಟ ಮಾಡಿರ್ತಕ್ಕಂಥ ಒಂದು ವಿಷಯವನ್ನು ಅಲ್ಲೇ ಸ್ಥಳೀಯರು ಹಿಡಿದು ದಿಗ್ಬಂಧನ ಹಾಕಿರ್ತಕ್ಕಂಥ ಒಂದು ವಿಷಯ. ಅಲ್ಲಿ ಒಬ್ಬ ಹೆಡ್ಮಾಸ್ಟ್ರು ಹಾಲಿನ ಪುಡಿ ಮಾರ್ತಾರಂದಾಗ ಅಲ್ಲಿ ಉಸ್ತುವಾರಿ ಮಾಡ್ತಕ್ಕಂಥ ಸೂಪರ್ವೈಸಿಂಗ್ ಅಧಿಕಾರಿಗಳು ಏನು ಮಾಡ್ತಾರೆ? SDMC ಅಧ್ಯಕ್ಷರು, ಸದಸ್ಯರುಗಳ ಕೆಲಸ ಏನು? ತಮ್ಮ ಮಕ್ಕಳ ಆರೈಕೆಯನ್ನು ತಾವೇ ನೋಡಿಕೊಳ್ಬೇಕು ಅಂತಕ್ಕಂಥ ಘನ ಉದ್ದೇಶ ಇಟ್ಟು ನಮ್ಮ ಕರ್ನಾಟಕ ಸರ್ಕಾರ SDMCಯನ್ನು ಮಾಡಿದೆ. ಏನು ಮಾಡ್ತೀರಪ್ಪ SDMC ಅವರು? ಇರಲಿ, SDMC ಅವ್ರು ಕಣ್ಣು ತಪ್ಪಿಸ್ಯಾರ ಅಂತ ಇಟ್ಕೊಳ್ಳೋಣ. ಮುಂದೆ CRC, BRC ನೀವು ಯಾರು ಹೋಗಲ್ವಾ? ಮತ್ತು ಬಿಸಿ ಊಟ ಅಧಿಕಾರಿ ಏನು ಮಾಡ್ತಾರಲ್ಲಿ? ಅಲ್ಲ ರೀ, ಅಲ್ಲಿರ್ತಕ್ಕಂಥ ಹೆಡ್ಮಾಸ್ಟ್ರು, ಆ ಸಾರ್ವಜನಿಕರು ಮಾತಾಡೋದು, ನಂದು ಯಾರು ಏನೋ ಟಿಮ್ ಟಿಮ್ ಕಿತ್ಕೊಳ್ಳಲ್ಲ, ಯಾಕೆ ಆ ಶಬ್ದ ಹೇಳೋಕ್ಕಾಗಲ್ಲ ನನಗೆ ಅಂತ ಮಾತಾಡ್ತಾರೆ ಅಂದಾಗ ಎಷ್ಟು ಧೈರ್ಯ ಇರಬೇಕು ಇವರಿಗೆ. ಅಲ್ಲಿ BO ಏನು ಮಾಡ್ತಾರೆ? ಇನ್ನೊಂದು ಮುಖ್ಯವಾಗಿ ಪ್ರತಿ ತಾಲೂಕಿನಲ್ಲಿರ್ತಕ್ಕಂಥ ತಾಲೂಕಾ ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಪವರ್ಫುಲ್ ಒಂದು ಅಧಿಕಾರ ಕೊಟ್ಟಿದೆ ಸರ್ಕಾರ, ಎಲ್ಲದಕ್ಕೂ ಅವರೇ ಮಾಡ್ಬೇಕಂತ ಹೇಳಿ. ಏನು ಮಾಡ್ತಾರೆ ಅಫ್ಜಲ್ಪುರ EO Saheb, Kaulagi ಸಾಹೇಬರು, KAS ಅಧಿಕಾರಿಗಳು? ನೀವು ಅಲ್ಲಿರ್ತಕ್ಕಂಥ ಸ್ಟಾಕನ್ನು ನಿಯತಿಕವಾಗಿ ಚೆಕ್ ಮಾಡಿದರೆ ಆ ಹೆಡ್ ಮಾಸ್ಟರ್ ಹಾಲಿನ ಪೌಡರ್ ಮಾರ್ಲಿಕ್ಕಾಗ್ತಿತ್ತ? ಇನ್ನೊಂದು ಹೇಳ್ತೀನಿ ನಿಮಗೆ, ಯಾವುದಾದ್ರೂ ಕಳ್ಳತನ ಹಿಡಿಬೇಕಾದ್ರೆ ಬಹಳ ಕಷ್ಟ ಇದೆ. ಆ ಜನರು, ಅಲ್ಲಿರ್ತಕ್ಕಂಥ ಯುವಕರು ಕಷ್ಟಪಟ್ಟು ಈ ಕಳ್ಳತನವನ್ನು ಹೊರ ಹಾಕಿದ್ದಾರೆ. ಏನಾಯ್ತಲ್ಲಿ? ನಾನು ಸಣ್ಣಕ್ಕಿಯವರಿಗೆ ಅಲ್ಲಿರ್ತಕ್ಕಂಥ ಬಿಸಿಯೂಟ ಅಧಿಕಾರಿ ದಿನಾಂಕ 31/8/2024ರಂದು ಬಂದು ಹೊಸದಾಗಿ ಜಾಯ್ನ್ ಆಗಿದ್ದಾರೆ. ಅವ್ರಿಗೆ ಫೋನ್ ಮಾಡಿ, ಸಾಹೇಬ್ರೆ ಏನಾಗಿದೆ, ಏನಾಗಿದೆ ರೀ, ಯಾರು ನೀವು ಮಾತಾಡೋದು? ನಾವು ಪತ್ರಕರ್ತರು ಮಾತಾಡೋದು. ಅಲ್ಲ, ನಿಮ್ಮಿಂದ ತಿಳ್ಕೊಬೇಕು ನಾವು, ಏನಾಗಿದೆ ಹೇಳ್ರಿ ಅಂತಾರೆ. ಇಂತಹ ಒಬ್ಬ ಐನಾತಿ ಅಧಿಕಾರಿಗೆ ಬಿಸಿಯೂಟ ಅಧಿಕಾರಿ ಕೊಟ್ಟರೆ ಆ ಮಕ್ಕಳ ಗತಿ ಏನಾಗ್ಬೋದು?
ಹಲೋ
ಸರ್ ನಮಸ್ತೆ.
ಸರ್, ತಾವು ಯಾರು ಮಾತಾಡೋದು?
ಸರ್, ಸಾಸಿ ಬೆನಕನಹಳ್ಳಿ ಅಂತ ಹೇಳ್ರಿ, ಪತ್ರಕರ್ತರು.
ಸಾಸಿ ಬೆನಕನಹಳ್ಳಿ ಅಂತ ಹೇಳಿ ಪತ್ರಕರ್ತರು ಸರ್.
ಹಾಂ ಸರ್, ಏನಾಗಬೇಕಾಯ್ತು ರೀ ಸರ್?
ಈ ಸ್ಟೇಷನ್ ಗಾಣಗಾಪುರದಾಗ ಏನಾಗಿದೆ ಸರ್? ತಾವು ಅಫಜಲ್ಪುರ ಬಿಸಿಯೂಟ ಅಧಿಕಾರಿಗಳಲ್ಲ?
ಹಾಂ ಸರ್.
ಸ್ಟೇಷನ್ ಗಾಣಗಾಪುರದಾಗ ಏನಾಗಿದೆ ಸರ್?
ಏನಾಗ್ಯದ ಹೇಳ್ರಿ, ನೀವೇ ಹೇಳ್ಬೇಕಲ್ಲ ಪತ್ರಕರ್ತರು, ನಾವೇನು ಹೇಳೋದು?
ಹೌದೇನು ಸರ್?
ಹೇಳ್ರಿ, ಏನಾಗ್ಯದ ಹೇಳ್ರಿ, ಇದು ಮಾಡೋಣ.
ಆಯ್ತು ತೋರಿ ಸರ್, ಓಕೆ.
ಏನಾಗ್ಯದ ಹೇಳ್ರಿ ನೀವು.
ಇಲ್ಲ, ನಮ್ಗೆ ತಿಳಿದಿಲ್ಲ ರೀ, ಕ್ಲಾರಿಫಿಕೇಶನ್ ನಿಮ್ಗೆ ಕೇಳಿದೆವು. ನಿಮಗೆ ಪಾಪ ಗೊತ್ತಿಲ್ಲ ಸರ್, ಏನು ಮಾಡೋದು?
ಹೌದ್ರಿ ಸರ. ಹಾಂ, ಆಯಿತು ಸರ್, ಆಯ್ತು.
ಮಕ್ಕಳು ಏನು ತಿನ್ಬೇಕ್ರಿ? ಇದು ಹಾಲಿನ ಪುಡಿ, ಅಕ್ಕಿಯಲ್ಲಿ, ಬ್ಯಾಳಿಯಲ್ಲಿ, ಗೋಧಿಯಲ್ಲಿ, ಎಣ್ಣೆನೂ ಕೂಡ ಒಯ್ದಿದ್ದಾರೆ ಅಂತಕ್ಕಂಥ ಮಾತು ಅಲ್ಲಿ ನಿಮ್ಗೆ ಬರ್ತದೆ. ನಾನು ದೃಶ್ಯಾವಳಿಗಳಲ್ಲಿ ತೋರಿಸ್ತೇನೆ. ಹಾಗಾದರೆ ಇಲ್ಲಿ ಏನು ನಡೆಯುತ್ತಿದೆ? ಇನ್ನೊಂದು ವಿಷಯ ಬಹಳ ವಿಚಿತ್ರ. ಒಬ್ಬ ಅಧಿಕಾರಿಗಳು ನನಗೆ ಹೇಳಿದ್ರು, ಅದು FIR ಆಗಿದೆ, ಅವರಿಗೆ ನಾವು ಕ್ರಮ ತಗೊಳ್ತೀವಿ ಅಂತ ಹೇಳಿದ್ರು. FIR ಆಗಿದೆ ಅಂದರೆ ಯಾವ ಪೊಲೀಸ್ ಸ್ಟೇಷನ್ ಇದು? ರೇವೂರು ಪೊಲೀಸ್ ಸ್ಟೇಷನ್ಗೆ ಬರುತ್ತೆ. ಅಲ್ಲಿರ್ತಕ್ಕಂಥ SI madam ಅವರಿಗೆ ನಾನು ಕಾಲ್ ಮಾಡಿ ಕೇಳಿದಾಗ, ಹೌದ್ರಿ ಬಂದಿದ್ರು, ಬಟ್ ಅದೇನಾಯ್ತು, ಆ ಇಲಾಖೆಯವರ ಕ್ರಮ ತಗೋತಾರಂದು ಅದು ವಾಪಸ್ ಒಯ್ದ್ಬಿಟ್ರು.
ಹಲೋ,
ನಮಸ್ಕಾರ ಮೇಡಮ್.
ನಮಸ್ಕಾರ.
ಸ್ಟೇಷನ್ ಗಾಣಗಾಪುರದ ಏನು ಹಾಲಿನ ಪುಡಿದ ಏನು FIR ಏನು ಆಗ್ಯದನ್ರಿ?
ತಾವ್ಯಾರು?
ನಾವು ಪತ್ರಕರ್ತರು, ಬೆನಕನಾಳ ಅಂತ ಹೇಳ್ರಿ ಅಮ್ಮ.
ಇಲ್ಲ, ಆಗಿಲ್ರಿ ಸರ್. ಅವರು ಆ ಥರ ಇದು ತೊಗೊಂಬಂದಿದ್ರು, ಬಟ್ ಅವರು ಆಮೇಲೆ ಅವ್ರು ಆ್ಯಕ್ಷನ್ ತೋತಾ ಅಂದ್ರಂತ.
ಯಾರ್ರಿ?
ಡಿಪಾರ್ಟ್ಮೆಂಟ್ದವ್ರು ಅವರು ಕಂಪ್ಲೇಂಟ್ ಪಾರ್ಟಿನೇ ಹೇಳಿದ್ ನನಗೆ.
ಈಗ ಏನಾಗ್ಯದ್ರಿ, ಅವರು ಬಿಸಿ ಊಟದವ್ರಿಗೆ ಮಾತಾಡ್ದೆವು, ನಮಗ್ ಗೊತ್ತಿಲ್ಲ, ಪತ್ರಕರ್ತರು ಹೇಳ್ಬೇಕು ಅಂತ ಹೇಳಿದ್ರು ಅವರು.
ಹಾಂ, ಯಾರು ಬಿಸಿ ಉಳ್ದವ್ರು?
ಸಣ್ಣಕ್ಕೆ ಹೊಸದಾಗಿ ಬಂದಾರೆ, 31ಕ್ಕೆ ಬಂದಾರೆ.
ಹಾಂ ಹಾಂ.
ಅವ್ರಿಗೇನು ಗೊತ್ತಿಲ್ದಂಗೆ ಮಾತಾಡಿದ್ರು.
ಇಲ್ಲ ಇಲ್ಲ, ನಮಗೂ ಐಡಿಯಾ ಇಲ್ರಿ. ಬಟ್ ಇದು ಎಲ್ಲಿ ಬಿಸಿ ಊಟದವ್ರು ಯಾರ್ರಿ?
ಸಣ್ಣಕ್ಕೆ ಎದ್ದು ಬಂದಾರೆ ತಾಲೂಕು ಆಫೀಸರ್.
ಇಲ್ಲ, ನನಗ್ ಗೊತ್ತಿಲ್ಲ ಸರ್. ನಾವು ಹೊಸ್ದಾಗ್ ಬಂದೀವಿ ಇಲ್ಲ ಅಫ್ಜಲ್ಪುರ ತಾಲೂಕಾ ಆಫೀಸರ್ಸ್ ಯಾರು ನಂಗೆ ಪರಿಚಯ ಇಲ್ಲ.
ಹಾ ಹಾ ರೀ.
ಬಟ್
ನಿಂಬಲ್ಲಿ ಏನು FIR ಅದ್ ಏನಾಗಿಲ್ರಿ?
ಇಲ್ಲ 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 ಸರ್.
ಸರಿ ಸರ್.
ತಮಗೆ ಇಂಟಿಮೇಶನ್ ಯಾರು ಮಾಡಿದ್ರು?
ಸರ್, ನನ್ ಬಲ್ಲಿ ವಿಡಿಯೋ ಅವ್ರಿ, ಈಗ ನಾ ಸುದ್ದಿ ಮಾಡಕತ್ತೀನಿ ರೀ, ಬಟ್ ಅದು ಕೇಳ್ದೆ ಏನಾಗ್ಯದಂತ.
ಇಲ್ಲ, ಬಟ್ ಅವರು ಡಿಪಾರ್ಟ್ಮೆಂಟ್ದವ್ರು ಬಂದು ಕಂಪ್ಲೇಂಟ್ ಕೊಟ್ರೆ ತಗೋತೀವ್ರಿ.
ಅವರು ಆ ಹಾಲಿನ ಪುಡಿ ಹಿಡಿದಿದ್ದು ಕೇಳ್ರಿ, ಆ ಹಾಲಿನ ಪುಡಿ ಹಿಡಿದಿದ್ದು, ರಸ್ತಾದಾಗ ನಿಂತಿದ್ದು, ಆ ಹೆಡ್ ಮಾಸ್ಟರ್ ಬಂದು ಮಾತಾಡಿದ್ದು ಎಲ್ಲ ಡೀಟೇಲ್ಸ್ ವಿಡಿಯೋ ಅವ್ರಿ.
ಹಾಂ, ಓಕೆ, ಕಳ್ಸ್ರಿ ಸರ್ ಈ ನಂಬರ್ಗೆ.
ನಾ ಸುದ್ದಿ ಮಾಡಿ ಹಾಕ್ತೀನಿ ರೀ, ವಿಡಿಯೋ ಕಳ್ಸಲ್ರಿ.
ಆಯ್ತು ಆಯ್ತು, ಹಾಕ್ರಿ.
ಅಂದ್ರೆ ಇದರಲ್ಲಿ ಏನಿದೆ, ಇಲ್ಲಿ ಏನ್ ನಡೀತಾ ಇದೆ, ಇದನ್ನ ಕಲಬುರಗಿ ಜಿಲ್ಲಾಧಿಕಾರಿಗಳು ಆಗಲಿ, ಅಥವಾ ಕಲಬುರಗಿಯ ಅಪರ ಆಯುಕ್ತರು ಶಿಕ್ಷಣ ಇಲಾಖೆಯವರೇ ಆಗಲಿ, ಇಲ್ಲಿ DDPI ಅವರೇ ಆಗಲಿ, ಇಲ್ಲಿ SP ಅವರೇ ಆಗಲಿ, ಸಂಬಂಧಪಟ್ಟ ಮಂತ್ರಿಗಳೇ ಆಗಲಿ, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾಗಲಿ, ಈ ಘಟನೆ ಬಗ್ಗೆ ತಾವು ಗಮನ ಹರಿಸಿ ಇದಕ್ಕೆ ತನಿಖೆ ನಡೆಸಿ ಇದರಲ್ಲಿ ಯಾರ್ಯಾರು ಇನ್ವಾಲ್ವ್ ಇದ್ದಾರೆ. ಬಹುಶಃ ನನಗನ್ನಿಸ್ತದೆ ಬೇಲಿನೇ ಎದ್ದು ಹೊಲ ಮೈತಾ ಇದೆ. ಯಾಕಂದ್ರೆ ಇದರಲ್ಲಿ ಒಬ್ಬರೇ ಒಬ್ಬರು ಇನ್ವಾಲ್ವ್ ಆಗಿರದಿದ್ದರೆ ಇದು FIR ಆಗ್ತಿತ್ತು. ಎಲ್ಲರೂ ಸೇರಿಕೊಂಡು ಮಕ್ಕಳ ಬಾಯಿಗೆ ಸುಸಜ್ಜಿತವಾಗಿ ಪ್ಲಾನೇಬಲ್ ಆಗಿ ಮಣ್ಣು ಹಾಕುತ್ತಿದ್ದಾರೆ ಅಂತಕ್ಕಂಥ ಮಾತು ಸಾರ್ವಜನಿಕರಿಂದ ಕೇಳಿ ಬರುತ್ತಿದೆ. ಆದ್ದರಿಂದ ಒಂದೇ ಒಂದು ಏನು ನಾನು ವಿನಂತಿಸ್ಕೊಳ್ತೇನೆ, ಯಾರೇ ಅಧಿಕಾರಿಗಳಾಗಲಿ ಹಣಕ್ಕಾಗಿ ನೀವು ಮಕ್ಕಳ ಬಾಯಿಗೆ ಮಣ್ಣು ಹಾಕುವವರಿಗೆ ನೀವು ಸಪೋರ್ಟ್ ಮಾಡಿದರೆ ನಿಮ್ಮ ಮಕ್ಕಳ ಬಾಯಿಗೆ ಆ ಭಗವಂತ ಮಣ್ಣು ಹಾಕ್ತಾನೆ ಅಂತಕ್ಕಂಥ ಮಾತನ್ನ ನಾನು ಸೀರಿಯಸ್ ಆಗಿ ಹೇಳ್ತೇನೆ. ಮಜಾ ಮಾಡ್ಬೋದು ದುಡ್ಡಿನಲ್ಲಿ, ಆದರೆ ಆ ದೇವರು ಕೊಡ್ತಕ್ಕಂಥ ಶಿಕ್ಷೆಗೆ ನೀವು ಪಾತ್ರರಾಗ್ತೀರಿ. ಆದ್ದರಿಂದ ಯಾರಾದರೂ ಒಳ್ಳೆಯ ಅಧಿಕಾರಿಗಳು ಇದ್ದರೆ ಈ ಬಗ್ಗೆ ಗಮನ ಹರಿಸಿ, ನಾನೆಲ್ಲ ದೃಶ್ಯಾವಳಿಗಳನ್ನು ತೋರಿಸ್ತೇನೆ. ಸಂಬಂಧಪಟ್ಟವರು ತನಿಖೆ ನಡೆಸಿ ಕಠಿಣ ಕ್ರಮ ತಪ್ಪಿತಸ್ಥರ ಮೇಲೆ ತೆಗೆದುಕೊಳ್ಬೇಕು ಅಂತಕ್ಕಂಥ ವಿನಂತಿಯನ್ನ ಮಾಡ್ತೇನೆ.